ಸಮಾಜದ ಬಾಂಧವರೆಲ್ಲ ಒಂದು ಕಡೆ ಸೇರಿ ನಮ್ಮ ಸುಖ ದುಃಖಗಳನ್ನು, ಯಾಕಂದರೆ ನಾವು ಹೆಚ್ಚಾಗಿ ಮಾತನಾಡೋದು ನಮ್ಮ ಭಾಷೆಯಲ್ಲಿ, ನಾಡವರ ಭಾಷೆಯಲ್ಲೇ ನಾವು ಸೇರಿದಾಗ ನಮಗೆ ಖುಷಿಯಾಗುವ ರೀತಿಯಲ್ಲಿ ನಾವು ಮಾತಾಡಲಿಕ್ಕೆ ಅನುಕೂಲ ಆಗ್ತದೆ. ಅಂಥ ಒಂದು ವೇದಿಕೆ ಇದ್ದರೆ ಒಂದು ಮದುವೆ ಸಮಾರಂಭ, ಅದನ್ನು ಬಿಟ್ಟರೆ ನಮ್ಮ ನಾಡವರ ಸಂಘ ಸಂಘಟನೆಯಾದಾಗ ಅಥವಾ ಇಂಥ ಸಭ ಸಭೆಯನ್ನು ಏರ್ಪಡಿಸಿದಾಗ ನಾವು ಒಂದು ಕಡೆ ಕೂಡಿ ನಮ್ಮ ಸುಖ ದುಃಖಗಳನ್ನು, ಪ್ರೀತಿಯನ್ನು ಅಥವಾ ಸಂತೋಷವನ್ನು ಹಂಚಿಕೊಳ್ಳಲಿಕ್ಕೆ ಈ ಒಂದು ವೇದಿಕೆ ನಡೀತಾ ಇದೆ. ಅದೇ ರೀತಿ ನಮ್ಮ ಸಮಾಜ ಬಾಂಧವರು ನಮ್ಮ ಸಮಾಜದಲ್ಲಿ ಸೇವೆಯನ್ನು ಸಲ್ಲಿಸಿದರು. ಈಗಾಗಲೇ ಎಸ್ ಆರ್ ನಾಯಕರ ಬಗ್ಗೆ ಹೇಳಿದೆ. ಅಚಾನಕ್ಕಾಗಿ ಎಸ್ ಆರ್ ನಾಯಕರು ನಮಗೆ ಶಿರ್ಸಿಯ ವಿಸಿಟ್ ಇಟ್ಕೊಂಡಾಗ ನಮ್ಮ ಸಂಘ ಅವರನ್ನ ಕರೆದು ಗೌರವಿಸಿತು. ಆ ಒಂದು ಸಂದರ್ಭ. ಅದಲ್ಲದೆ ನಾವು ಎನ್ ಪಿ ಗಾಂವ್ಕರ್ರ ಒಂದು ಏನು ಸಂಘವನ್ನು ಕಟ್ಟಿದರು, ಅದರ ನಂತರ ಒಂದಲ್ಲ ಒಂದು ನಮ್ಮ ಸಮಾಜದ ಬಾಂಧವರನ್ನ ಗುರುತಿಸಿ ಅವರನ್ನ ಕರೆದು ಅವರ ವ್ಯಕ್ತಿತ್ವ, ಅವರ ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ಇರುವುದನ್ನ ನಮ್ಮ ಸಮಾಜದ ಈ ಒಂದು ಮಕ್ಕಳಿಗೆ, ಯುವಕರಿಗೆ ಅದು ಮಾದರಿಯಾಗಬೇಕನ್ನುವಂಥ ದೃಷ್ಟಿಯಿಂದ ಪ್ರತಿ ಒಂದು ವರ್ಷ ಸಮಾಜದ ಹಿರಿಯ ಸಮಾಜ ಸೇವಕರನ್ನ ಕರೆದು ಗೌರವಿಸಿ ಅವರ ವ್ಯಕ್ತಿತ್ವವನ್ನ ಪರಿಚಯಿಸುವಂತ, ಮಕ್ಕಳಿಗೆ ಪ್ರೋತ್ಸಾಹವನ್ನು ನೀಡುವಂತಹ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪ್ರಸಿದ್ಧ ನಿವೃತ್ತಿ ಆದರೂ ಸಹ ನಾನು ಇವತ್ತು ನಿಮ್ಮ ಎದುರಿಗೆ ಹೇಳ್ಕೊಂಡು, ನೀವೆಲ್ಲ ಪೇಪರ್ ಗೀಪರ್ ನೋಡಿರ್ತೀರಿ, ಮಾಧ್ಯಮದಲ್ಲಿ ನೋಡಿರ್ತೀರಿ, ನಮ್ಮ ಗಜಾನನ್ ಡಾಕ್ಟರಿಗೆ ಎಲ್ಲ ಎಲ್ಲ ಕಡೆ ಕೇವಲ ನಾಡವರ ಸಮಾಜ ಅಂತಲ್ಲ, ಎಲ್ಲ ಸಮಾಜದವರು ಅವರನ್ನ ಗೌರವಿಸಿ ಸನ್ಮಾನ ಮಾಡಬೇಕು ಅವರನ್ನ ನೋಡಿ.